ವಾರ ಒಂದೊಂದು ಪಂಚಾಯತಿಗೆ ಹೋಗಿ ಅಲ್ಲಿರ್ತಕ್ಕಂಥ ಏನ್ ಸಮಸ್ಯೆ ಇರುತ್ತೆ ಅರ್ತು ಕೆಲಸ ಮಾಡಲಿಕ್ಕೆ ಈ ಒಂದು ಹೊಸದಾಗಿ ಕಳೆದ 3 ವಾರಗಳಿಂದ ಪ್ರಾರಂಭ ಮಾಡಿದ್ವಿ. ಇದು ಮೂರನೇ ವಾರ. ಮೊದಲನೇ ವಾರ ಕಂತಕೆರೆನಲ್ಲಿ ಮಾಡಿದ್ವಿ, ಎರಡನೇ ವಾರ ಅಂದಿನಕೆರೆ, ಇವತ್ತು ಬುಕ್ಕಾಪಟ್ಟಣ, ನಾಳೆ ಮತ್ತೆ ಮುಂದಿನ ವಾರ ಚಿಕ್ಕನಾಯಕನಹಳ್ಳಿ ಟೌನ್ ಅಲ್ಲಿ 4 ವಾರ್ಡ್, ಈ ತರ 8 ಭಾಗಗಳನ್ನಾಗಿ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೂಡ ಪ್ರತಿಯೊಬ್ಬರು ಕೂಡ ಆ ಭಾಗಕ್ಕೆ ಹೋಗ್ಬೇಕು, ಹೋಗಿ ಅಲ್ಲಿರ್ತಕ್ಕಂಥ ಅವರವ್ರ ಇಲಾಖೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಅರ್ತು ಕೆಲಸ ಮಾಡಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ನಿಮ್ಮ ಹಳ್ಳಿಗಳಿಗೆ ಭೇಟಿಯನ್ನು ಕೊಡ್ತಾ ಇದ್ದೇವೆ. 8 ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೇವೆ. 8, 6 ಜಿಲ್ಲಾ ಪಂಚಾಯತಿ ವ್ಯಾಪ್ತಿ, 1 ಪಟ್ಟಣ ಪಂಚಾಯತಿ, 1 ಪುರಸಭೆ, 8. 2 ತಿಂಗಳಿಗೆ ಒಂದ್ಸತಿ ನಿಮ್ಮ ಹೋಬಳಿನಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಯಾವ್ದಾದ್ರು ಪಂಚಾಯತಿನಲ್ಲಿ ಪ್ರತಿ ಶುಕ್ರವಾರ ಸಿಗ್ತಾ ಇರ್ತೇವೆ. ಸಿಕ್ಕಿದಾಗ ಯಾರದೇ ಸಮಸ್ಯೆ ಇರಲಿ ಆ ಸಮಸ್ಯೆನ ಅರ್ತು ಅಲ್ಲಿ ಕೂತ್ಕೊಂಡು ಎಷ್ಟೊತ್ತರಾಗ್ಲಿ ಅವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆದಷ್ಟು ಪ್ರಾಮಾಣಿಕವಾದಂತ ಪ್ರಯತ್ನ ಈಗ ಎಲ್ಲ ತಹಸೀಲ್ದಾರರು, ಇವರು ನಾವೆಲ್ಲರೂ ಸೇರ್ ಮಾಡ್ತೇವೆ. ಇಲ್ಲಿಯ ಗೌರವಾನ್ವಿತ ಗ್ರಾಮ ಪಂಚಾಯತಿಯವರ ಸಮಕ್ಷಮದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೋತಾ ಇದೀವಿ. ಖಂಡಿತ ಇದನ್ನ ಉಪಯೋಗಿಸ್ಕೊಂಡು ನಿಮ್ಮಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಬಗೆಹರಿಸ್ಕೊಳ್ಳಿ. ಇದನ್ನ ಯಾಕೆ ಮಾಡಿದೀವಿ ಅಂದ್ರೆ, ನೀವು ನಿಮ್ಮ ಸಮಸ್ಯೆಗಳಿಗೆ ಸಾಕಷ್ಟು ಅಲಿತೀರಾ, ಸಿರಾಕ್ ಹೋಗ್ತೀರಾ, ಮತ್ತೊಂದ್ ಕಡೆ ನಮ್ಮ ಹತ್ರ ಅಲಿತೀರಾ, ಎಲ್ಲೋ ಒಂದ್ ಕಡೆ MLA ಸಿಗ್ಲಿಲ್ಲ, ಇಲ್ಲ ತಹಸೀಲ್ದಾರ್ ಸಿಕ್ಲಿಲ್ಲ ಅನ್ನೋದು ಬೇಡ. ನಿಮ್ಮ ಹತ್ರನೇ ನಾವು ಬಂದಾಗ ಏನೇ ಇದ್ರೂ ಕೂಡ ನೀವು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದ್ರ ಜೊತೆನಲ್ಲಿ ಈ ನಿಮ್ಗೆ ಮಧ್ಯವರ್ತಿಗಳ ಹಾವಳಿ ಇರಲ್ಲ, ಲಂಚದ ಆಮಿಷ ಇರಲ್ಲ. ನೇರವಾಗಿ ನೀವೇ ಬಂದ್ರೆ ನಿಮ್ಮನ್ನು ಮಧ್ಯವರ್ತಿ ಯಾಕೆ ಬೇಕು, ಯಾರು ಬೇಕಾಗಿಲ್ಲ. ನೇರವಾಗಿ ಬಂದು ನಿಮ್ ಕೆಲಸವನ್ನ ನೀವು ಮಾಡ್ಕೊಂಡು ಹೋಗ್ಬೋದು. ಜೊತೆಗೆ ಯಾರು ಕೂಡ ನಿಮ್ಮನ್ನ ಅಪೇಕ್ಷೆ ಪಡಲ್ಲ, ಹಣಕ್ಕಾಗ್ಲಿ ಮತ್ತೊಂದು ಆಮಿಷಗಳಿಗೆ ಅಪೇಕ್ಷೆ ಪಡದ ರೀತಿಯಲ್ಲಿ ಕೆಲ ಒಂದು ಕಾರ್ಯಕ್ರಮವನ್ನ ವಿನೂತನವಾಗಿ ಇವತ್ತು ನಾವು ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದ್ರ ಜೊತೆನಲ್ಲಿ ಇವತ್ತು ಇದನ್ನ ತಾವೆಲ್ಲ ಸದ್ಬಳಕೆ ಮಾಡ್ಕೊಳ್ಳಿ. ಜೊತೆ ಜೊತೆಯಲ್ಲಿ ಇವತ್ತು ಇನ್ನೊಂದು ಖುಷಿ ತರ್ತಕ್ಕಂಥ ವಿಚಾರ ಏನಂದ್ರೆ, ಚಿಕ್ಕನಾಯಕನಹಳ್ಳಿ ತಾಲೂಕು SLC ನಲ್ಲಿ ಕಳೆದ ವರ್ಷನೂ ಕೂಡ ಜಿಲ್ಲೆಗೆ ಪ್ರಥಮ ಸ್ಥಾನ, ಜೊತೆಗೆ ಈ ವರ್ಷನೂ ಕೂಡ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದೆ. ಅದು ಕಳೆದ ವರ್ಷ 9 ಜನ ಮಕ್ಕಳು SLC 625ಕ್ಕೆ 600ಕ್ಕಿಂತ ಹೆಚ್ಚು ಅಂಕ ಪಡೆದಿದ್ರು. ಈ ಸಲ 44 ಜನ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ 44 ಜನ 625ಕ್ಕೆ 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಿದ್ದಾರೆ. ಅದ್ರ ಜೊತೆನಲ್ಲಿ ವಿಶೇಷವಾಗಿ ಬುಕ್ಕಾಪಟ್ಟಣದಲ್ಲಿ ಒಂದು ತಾಲೂಕಲ್ಲಿ 44 ಜನ, ಒಂದು ಹೋಬಳಿನಲ್ಲಿ ಎಷ್ಟಿರ್ಬೋದು, 23 ಜನ ಬುಕ್ಕಾಪಟ್ಟಣದಲ್ಲಿ SLC ನಲ್ಲಿ 600ಕ್ಕಿಂತ ಹೆಚ್ಚು ಅಂಕ ಪಡೆದಿರ್ತಕ್ಕಂಥದ್ದು ನಮಗೆ ಖುಷಿ ತರ್ತಕ್ಕಂಥ ವಿಚಾರ. ಅದರಿಂದ ನೀವೆಲ್ಲರೂ ಕೂಡ ಹೆಮ್ಮೆ ಪಡ್ಬೇಕು, ನಮ್ಮ ಮಕ್ಕಳು ಅಷ್ಟು ಚೆನ್ನಾಗಿ ಓದ್ತಾ ಇದ್ದಾರೆ, ಅದನ್ನು ಕಲಿಸಿದಂತ ಶಿಕ್ಷಕರಿಗೆ, ಅದಕ್ಕೆ ಪ್ರೋತ್ಸಾಹ ಮಾಡಿದಂತ ಅವರ ಕುಟುಂಬದ ಎಲ್ಲ ವರ್ಗದವ್ರಿಗೆ ಎಲ್ರಿಗೂ ಕೂಡ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಮಕ್ಕಳ ಭವಿಷ್ಯವನ್ನು ರೂಪಿಸ್ಬೇಕು. ಇವತ್ತು SLC ಮತ್ತೆ PUC ಒಂದು ಜೀವನದ ಒಂದು ತಿರುವು. ಈ ಸಂದರ್ಭದಲ್ಲಿ ಅವರು ಹೆಚ್ಚಿನ ಅಂಕವನ್ನು ಪಡೆದು ಮುಂದೆ ಒಳ್ಳೊಳ್ಳೆ ಶಾಲೆಗಳಿಗೆ, ಕಾಲೇಜುಗಳಿಗೆ ಹೋಗಿ ಅಲ್ಲೂ ಕೂಡ ಅವ್ರ ವ್ಯಾಸಂಗವನ್ನ ಮುಂದುವರಿಸಿ, ಅಲ್ಲಿ ಏನಾದರೂ ಸಮಸ್ಯೆ ಇದ್ರೆ ಖಂಡಿತ ಅವರ ಹಾಸ್ಟೆಲ್ದಾಗ್ಲಿ ಮತ್ತೊಂದು ಏನಾದ್ರು ಕೂಡ ಸಮಸ್ಯೆ ಇದ್ರೂ ಕೂಡ ಅದನ್ನ ನಾವು ಗ್ರೂಪ್ ಮಾಡ್ಕೊಂಡಿದೀವಿ ಮಕ್ಕಳ. ನಾನೇ ಮೆಸೇಜ್ ಹಾಕಿದ್ದೇನೆ ನಿನ್ನೆ ತಮ್ಗೆಲ್ಲ.
ಏನೇ ಸಮಸ್ಯೆ ಇದ್ರೂ ನೇರವಾಗಿ ಹೇಳಿ, ನಿಮ್ಮ ಜೊತೆ ನಾವಿರ್ತೇವೆ, ಸಮಾಜ ಇರುತ್ತೆ. ನಮ್ಮ ಒಂದು SB charitable trust ವತಿಯಿಂದ ಇವರೆಲ್ಲರಿಗೂ ಕೂಡ ಗೌರವಿಸ್ತಕ್ಕಂಥದ್ದು, ಜೊತೆಗೆ ಅವರ ಒಂದು ಸಹಾಯಕ್ಕೆ ನಾವೆಲ್ಲ ನಿಂತ್ಕೊಳ್ಳುವಂಥ ಕೆಲಸವನ್ನ, ಯಾರು ಬಡವರಿದ್ರು ಆಯ್ತು, ಯಾವ್ದಾದ್ರು ಸ್ಕೂಲ್ ಆಗಲಿ, ಫೀಸ್ದಾಗ್ಲಿ, ಮತ್ತೆ ಹಾಸ್ಟೆಲ್ ಏನೇ ಇದ್ರು ಹೇಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅವ್ರಿಗೆಲ್ಲ ನಿಮ್ಮ ಸಮಕ್ಷಮದಲ್ಲಿ ಒಂದು ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಮೊದಲೊಂದು ಪ್ರೇರಣೆ ಆಗ್ಬೇಕು. ಅವರು ಬರೆದಿರ್ತಕ್ಕಂಥ ಪರೀಕ್ಷೆನಲ್ಲಿ ಹೆಚ್ಚಿನ ಅಂಕ ಪಡೆದಿರೋದಕ್ಕೆ ಅವ್ರಿಗೊಂದು ಮನಸ್ಸಿಗೆ ಖುಷಿ ತರ್ತಕ್ಕಂಥದ್ದು, ಜೊತೆನಲ್ಲಿ ಮುಂದೆ SLC ಕೂತ್ಕೊಳ್ತಕ್ಕಂಥ ಮಕ್ಕಳು ನಾವು ಕೂಡ ಈ ಒಂದು ಸನ್ಮಾನಕ್ಕೆ ಅರ್ಹರಾಗಬೇಕು, ನಾವು ಕೂಡ ಚೆನ್ನಾಗಿ ಓದಬೇಕು ಅಂತಕ್ಕಂಥ ಹುಮ್ಮಸ್ಸು ಬರಲಿ ಅಂತಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ಇವ್ರಿಗೆ ಒಂದು ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಟ್ರಸ್ಟ್ ವತಿಯಿಂದ ಮಾಡ್ತಾ ಇದ್ದೇವೆ. ಖಂಡಿತ ಆ ಮಕ್ಕಳು ಒಳ್ಳೊಳ್ಳೆ ಶಾಲೆಗಳ, ಕಾಲೇಜ್ಗಳಿಗೆ, ಈಗಾಗಲೇ ಅವ್ರುಗಳಿಗೆ ಕೆಲವು ಕಡೆ ಕಾಲೇಜ್ಗಳಿಂದ ಬಂದಿರಬೇಕು, ಫೋನ್ಸ್ ಬಂದಿರ್ತದೆ. ನಮ್ಮ ಒಳ್ಳೊಳ್ಳೆ ಕಾಲೇಜ್ಗಳಿಂದ ಜಾಸ್ತಿ ಅಂಕ ಪಡೆದವ್ರಿಗೆ ಇವತ್ತು ಅವ್ರನ್ನ ಒಳ್ಳೊಳ್ಳೆ ಶಾಲೆಗೆ ತಗೊಂಡು ಅವ್ರನ್ನ ಓದಿಸುವಂತ ಕೆಲಸನೂ ಕೂಡ ಕೆಲವು ಸಂಸ್ಥೆಯವರು ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಪ್ರೇರಣೆ ಆಗಿರೋಣ ಅಂತಕ್ಕಂಥದ್ದು. ಇಲ್ಲಿ ನಾವು ಬುಕ್ಕಾಪಟ್ಟಣ 1, 8 ಭಾಗದಲ್ಲಿ ಬುಕ್ಕಾಪಟ್ಟಣ ಮೂರನೇ ವಾರ ಬರ್ತೇವೆ. ಇನ್ನ 2 ತಿಂಗಳಿಗೆ ಮತ್ತೆ ಇಲ್ಲಿ ಇದೇ ಹೋಬಳಿನಲ್ಲಿ ಗೋಪಾಲ್ ದೇವರಹಳ್ಳಿ ಪಂಚಾಯತಿ ನೆಕ್ಸ್ಟ್ ಬರ್ತೇವೆ. ಎಲ್ಲರೂ ಒಂದ್ ಕಡೆ ಸಿಗ್ತಾ ಇರ್ತೇವೆ ನಿಮ್ಗೆ. ನಿಮ್ಮ ಸಮಸ್ಯೆಗಳೇನಿದ್ರು ಕೂಡ ಅದನ್ನ ಅರಿತು ನಾವು ಪರಿಹರಿಸುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಿಮ್ಮ ಜೊತೆ ಕೂತು ನಿಮ್ಮ ಸಮಸ್ಯೆಗಳನ್ನ ಆಲಿಸಿ ಪರಿಹಾರ ಕಂಡುಹಿಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ, ಮತ್ತೆ ಪ್ರೀತಿಯ ವಿದ್ಯಾರ್ಥಿಗಳೇನು ಹೆಚ್ಚಿನ ಅಂಕ ಪಡೆದು ನಮ್ಮ ಹೋಬಳಿಗೆ ಒಂದು ಗೌರವ ತಂದಿದ್ದಾರೆ, ಅವರೆಲ್ಲರಿಗೂ ಕೂಡ ಒಂದು ಗೌರವಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಸಾರ್ವಜನಿಕರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.